ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲ ಸ್ಟಾರ್ಟ್ ಆಡೋದಕ್ಕೆ ಈ ಟೀಮ್ ಪರವಾಗಿ ಸಾರಿ ನಾಗಭೂಷಣ್ ಅವರ ನೀವು ಕಾಣೋಷ್ಟು ದಡ್ರೇನಲ್ಲ ಇವರದು ಇವ್ರು ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು ಅವ್ರ ವೇದಿಕೆ ಮೇಲೆ ನಿಮ್ ಸಿನಿಮಾ ಮೂರು ಸತಿ ಪ್ರಸ್ತಾಪ ಮಾಡಿ ಇಲ್ಲ ನಿಮ್ಮ ಮೈಕ್ ಇದ್ದಾಗ ನಿಮ್ಮ ಮಾತಾಡೋ ಟೈಮ್ ಮುಗೀತು ಬಳಸ್ಕೊಳ್ಳಿ ವೇದಿಕೆ ಬಳಸ್ಕೊಳ್ಳಿ ತಪ್ಪಲ್ಲ ಒಳ್ಳೇದಾಗ್ಲಿ ಚಂದ್ರು ಸಿನಿಮಾದು ಹೆಸರೇನಪ್ಪ ಅವ್ರ ಸಿನಿಮಾ ಹೆಸರೇನು ಹಾ ಫಾದರ್ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ ಲಾಸ್ಟೈಲ್ ಸೊ ಸಿ ನನಗೆ ಇವ್ರ ಬಗ್ಗೆ ಒಂದು ಆಕ್ಚುಲಿ ತುಂಬ ಐದು ಸಿನಿಮಾ ಅನೌನ್ಸ್ ಮಾಡಿದಾಗ ಆರ್ ಚಂದ್ರು ಅಲ್ಲ ಐದು ಚಂದ್ರು ಐದು ಚಂದ್ರು ಅಂತ ಓಡ್ತಾ ಇದೆ ಒಳ್ಳೇದಿಕ್ಕೆ ಚಂದ್ರು ಒಳ್ಳೇದಿಕ್ಕೆ ಅದು ಯಾಕಂದರೆ ಕಾಲವರು ಇದ್ದಾಗಲೇ ಬೆಳೆಯೋದು ನೀವು ಒಂದು ಇಲ್ಲ ಇಲ್ಲ ಒಂದು ಏನಕ್ಕೆ ಅಂದರೆ ಒಂದು ಕಬ್ಜ ಮಾಡಿದ್ದಾರೆ ಒಂದು ಪ್ರಯತ್ನ ಮಾಡಿದ್ರು ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರಬಹುದು ಮಾತುಗಳು ಬಂದಿರ್ಬೋದು ಬಂದಿರೋ ಈಗ ಸಿನಿಮಾಗಳು ಆಗಿ ಎಕ್ಸ್ಟ್ರಾಡ್ನರಿ ಹೋದವು ಯಾರದೇ ಸಿನ್ಮಾಗಳಾಗಲಿ ಎಲ್ಲದೂ ಆಗಿರೋದಿಲ್ಲ ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ ಕೆಲವು ಟೈಮ್ ಯಾವುದೋ ಒಂದು ಹಾಡು ಚೆನ್ನಾಗಿರುತ್ತೆ ಯಾವುದೋ ಕಾರಣಗಳಿಗೆ ಸಿನಿಮಾ ಓಡಬೇಕು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರಬೇಕಾದ್ರೆ ಕಮೆಂಟ್ಸ್ ಮಾಡೋದು ಬಿಟ್ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ನನಗೆ ಅನಿಸುತ್ತೆ ಇಲ್ಲೂ ಒಂದು ಫಾದರ್ ಅನ್ನೋ ಟೈಟ್ಲ್ ಇಡಬೇಕಾದ್ರೆ ಯಾವುದೋ ಏನೋ ಮಾಡ್ಬೋದಿತ್ತು ಡಾರ್ಲಿಂಗ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂಥ ಒಬ್ಬ ನಾಯಕ ನಟ ಅವ್ರನ್ನ ಇಟ್ಕೊಂಡು ಏನು ಬೇಕಾರ ಒಂದು ಕಮರ್ಷಿಯಲ್ಲು ಅದು ಇದು ಅಂತ ಹೋಗಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿಗೆ ಒಂದು ಜಂಪ್ ಅಂತ ಅಂತೀನಿ ಚಂದ್ರು ನಿಮ್ಮದು ಐದು ಮಾತ್ರ ಅಲ್ಲ ಇನ್ನೂ ಐವತ್ತು ಸಿನಿಮಾ ಮಾಡಿ ಕನ್ನಡಕ್ಕೆ ಮಾಡ್ತಾ ಇದ್ದೀರ ತಾನೆ ಚೆನ್ನಾಗಿ ಮಾಡಿ ಆ್ಯಂಡ್ ಎಲ್ಲಿವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಂ ಒಂದು ಸಪೋರ್ಟ್ ಇರುತ್ತೋ ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿ ಇದ್ದರು ಐ ಥಿಂಕ್ ಎಲ್ಲ ಒಳ್ಳೆದೇ ಆಗುತ್ತೆ ಕೈ ಇದ್ದಾರೆ ತಮ್ಮೆ ನಿಕ್ಕಿ ದೇವ್ರಿಗೆ ಬಿಟ್ಬಿಡಿ ಕಮೆಂಟ್ಸ್ನ ಒಳಗಡೆ ಹಾಕ್ಕೊಳ್ಳಿ ಅಷ್ಟೇ ಅಂತ ಹೇಳ್ತಾ ಇಡೀ ಟೀಮಿಗೆ ಒಳ್ಳೇದಾಗಲಿ ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದ್ದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರಿ ಅವರು ಭಾಳ ಚೆನ್ನಾಗಿ ಸಿ ಐ ಥಿಂಕ್ ಕೃಷ್ಣ ನಿಮ್ಮ ಸಕ್ಸಸ್ ಬರ್ತಾ ಇರೋದು ನಿಮ್ಮ ಹಾರ್ಡ್ ವರ್ಕಿಂದ ನನ್ನಿಂದ ಅಲ್ಲಪ್ಪ ಕೀಪ್ ದಟ್ ಇನ್ ಮೈಂಡ್ ಇಟ್ಸ್ ಯೋರ್ಸ್ ರೈಟ್ ಲೆಟ್ ಇಟ್ ಬಿ ಯೋರ್ಸ್ ಆ್ಯಂಡ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಅಂಡ್ ಚಂದ್ರು ನನ್ನ ಗೆಳೆಯ ನನ್ನ ಸಹೋದರ ಅವನು ಎಷ್ಟೇ ಒಳ್ಳೆಯದಾಗಲಿ ಕೆಟ್ಟ ಸಿನಿಮಾ ಮಾಡಿದ್ರು ನನ್ನ ಸಹೋದರ ಅವರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ನಾನು ಬೆಲೆ ಕೊಡೋದು ಅವರು ಏನು ಖರ್ಚು ಮಾಡ್ತಾರೆ ಅದು ಮಾಡ್ತಾರೆ ಅನ್ನೋದಕ್ಕಲ್ಲ ಈಸ್ ಅ ಗುಡ್ ಹ್ಯೂಮನ್ ಬೈ ದಿ ಎಂಡ್ ಆಫ್ ದ ಡೇ ಈಸ್ ಅ ಗುಡ್ ಮ್ಯಾನ್ ನಾನು ಅವ್ರನ್ನ ಮನೆಗೆ ಬಂದಾಗಲಿ ಇವತ್ತವ್ರಿಗೆ ಎಷ್ಟೋ ಸಲ ಭೇಟಿ ಮಾಡಿದ್ದೀನಿ ಒಬ್ಬರು ಬಗ್ಗೆ ಕೆಟ್ಟದಾಗ ಮಾತಾಡಿದ್ದಾಗಲಿ ಹೋಗಿ ಮಾತಾಡಿದ್ದು ನಾನು ಕೇಳಿಲ್ಲ ಮೇಡಮ್ ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು ಆ್ಯಂಡ್ ನನಗೆ ಕೂಡ ಬಹಳ ಇಷ್ಟ ಆಯಿತು ಈ ಮೋಷನ್ ಪೋಸ್ಟರು ಪೋಸ್ಟರ್ ಕೇಳಿದ್ರು ನಾನು ಮೋಷನ್ ಪೋಸ್ಟರ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಇದು ಅವ್ರದ್ದಲ್ಲ ನನ್ನ ಐಡಿಯಾ ಅವರು ಕ್ರೆಡಿಟ್ ತೊಗೊಂಬಿಟ್ರಿ ಇಲ್ಲಿ ಬಂದ್ಬಿಟ್ಟು ಚಂದ್ರು ಅವರು ಪೋಸ್ಟ್ ರಿಲೀಸಿಗೆ ಕರೆದ್ರು ನಾನು ಹಂಗೆ ಮಾಧ್ಯಮವನ್ನೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತವೆ ಬರೀ ಪೋಸ್ಟ್ ರಿಲೀಸ್ ಮಾಡಬೇಡಿ ಒಂದು ಮೋಷನ್ ಪೋಸ್ಟರ್ ಬಿಡಿ ಸಿನಿಮಾಗೆ ಒಳ್ಳೆಯದಾಗತ್ತೆ ಅಂತ ನನಗೆ ಸೇರಿಬೇಕಾದ್ರೆ ನನಗೆ ಸೇರಬೇಕು ದುಡ್ಡಂತೂ ಕೊಡಲ್ಲ ಹೆಸರನ್ನ ಕೊಡಿ ಸೊ ಆಲ್ ಆಫ್ ಯು ಕೃಷ್ಣ ಆ್ಯಂಡ್ ಟೀಮ್ ಅಮೃತ ಆಲ್ ಆಫ್ ಯು ಆಲ್ ದಿ ವೆರಿ ಬೆಸ್ಟ್ ಹೇಳ್ತಾ ಆ್ಯಂಡ್ ಅಗೇನ್ ಈ ಥರ ಕಾರಣಗಳು ಅಂತೆಲ್ಲ ಬಂದಾಗ ಕೆಲವು ಅಡಚಣೆಗಳಾಗ್ತವೆ ಬಟ್ ಆದರೂ ಅದ್ರ ಪೇಶನ್ಸಲ್ಲಿ ನೀವೆಲ್ಲ ಇವರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವ್ನ ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತಾ ಥ್ಯಾಂಕ್ ಯು ಚಂದ್ರ ಅಂಡ್ ಆಲ್ ದಿ ವೆರಿ ಬೆಸ್ಟ್ ಕೃಷ್ಣ ಅವರೇ ಇನ್ನಷ್ಟು ಬೆಳಿರಿ ಈ ಸಿನಿಮಾ ಇವ್ರು ಹೇಳಿದ್ರು ಎಲ್ಲ ಕಡೆ ಎಲ್ಲ ಭಾಷೆಗಳಲ್ಲಿ ರಿಲೀಸ್ ಆಗ್ತದೆ ಅಂತ ಯು ಆರ್ ವೆರಿ ಡೆಫಿನೆಟ್ಲಿ ಎ ಕೇಪಬಲ್ ಆ್ಯಕ್ಟರ್ ಸರ್ Grow more and I I wish you best to the entire team. Thank you so much. That's